ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಫುಲ್ಲು ಕೋಲ್ಡು, ಮಾತಾಡೋಕ್ಕೆ ಬಂದಿಲ್ಲ. ಬೆಳಗ್ಗೆಯಿಂದ ಮಲ್ಗೆ ಇದ್ದೆ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿಬಿಟ್ಟು ಮಲಗ್ದೋಳು. ಇವಾಗ ಎದ್ದಿದ್ದೀನಿ ಟ್ಯಾಬ್ಲೆಟ್ ತಗೊಂಡು. ಇವಾಗ ತಿಂತಾ ಇದ್ದೀನಿ ವಾಟರ್ ಮಿಲನ್ನು. ಕೋಲ್ಡ್ ಆಗಿದೆ, ಮತ್ತೆ ವಾಟರ್ ಮಿಲನ್ ಯಾಕೆ ಅಂತ ಎಲ್ರಿಗೂ ಬಂದಿರುತ್ತೆ ಡೌಟು. ಮುಳ್ಳು ಮುಳ್ಳಿಂದಾನೇ ತೆಗಿಬೇಕಂತೆ, ಅದಕ್ಕೆ ಕೋಲ್ಡ್ ಆಗಿದೆ, ಕೋಲ್ಡ್ ಪದಾರ್ಥ ಇಂದಲೇ ಹೋಗುತ್ತೆ ಅಂತ ತಿಂತಾ ಇದ್ದೀನಿ ಬೆಳಗ್ಗೆಯಿಂದ. ಇವಾಗ ಹಸಿವೆ ಆಗ್ತಾಯಿದೆ. ಬೆಳಗ್ಗೆ ಒಂದು ಅರ್ಧ ರೊಟ್ಟಿ ತಿಂದು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದ್ದೆ. ಇವಾಗ ಎದ್ದಿದ್ದೀನಿ. ಹಸಿವೆ ಆಗ್ತಾಯಿದೆ, ನಾನೇನು ಮಾಡಿಲ್ಲ. ಬಾಯ್. ಕೂದಲೆಲ್ಲ.
ಖುಷಿ.
ನಿಂದು ತಾಳು.
ಚಿನ್ನು ಅಷ್ಟು. ನನ್ಸು ನಿನ್ನನೇ ದೊಡ್ಡವ. ಕೆಲವೊಂದನ್ನು ಈಸೆ ಬಂದು ನೀನು ಓಸ್ ಬಂದು ಬಿಟ್ಟ. New look.
Saving, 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 saving.
ಇವ್ರು ಬಟ್ಟೆ ತಗೋಬೇಕು.
ಹೌದಾ? ಬಾಯ್ ಬಾರೋ ಸೆಕೆಂಡ್.
ಬಾರಿ ಬಾರಿ ಬರ್ತಾವಾಗ ನಾವು ನೋಡಕ್ ಬಂದಿನಾಗ ಹಿಂಗೆಲ್ಲ ಇರಲ್ಲ.
ಕ್ಲಚ್ ಕ್ಲಚ್ ಕ್ಲೇ ಏನಂತಾರ, ಕ್ಲಚಸ್ ಅಲ್ಲ, ನನ್ನ ಕ್ಲಚಸ್ ಏನೋ ಒಂದು ಚೆನ್ನಾಗಿತ್ತು.
ಸಸ್ತಾ ಐತಿ ತಕೋ.
ಏನು?
ಒಳ್ಳೆ ಹುಡುಗ.
ಏನು? ಎಂತದ್ದು?
Butterfly top.
ಇದು ಮಸ್ತ್. I like,
ತಗೊಂಡು ಅದಲ್ಲ.
ಬಟ್ ಸೆಟ್ ಇಲ್ಲಲ್ಲ.
ಅದೊಂದು ಜೀನ್ಸ್ ಇದೆ.
ಮಾ, ಮಮ್ಮಿ, ಇದು ಚಲೋ ಅದ, ಸೆಟ್ ಇಲ್ಲ ನನ್ನ ಬಳಿ.
ಮೈದಿ ವಾಳ ಪ್ಲಾಜೋ 32 ಕೊಡೋ ಕಡೆ.
ಚಲೋ ಅದ. ಅಡುಗೆ ಲೂಸ್ ಆಯ್ತದ.
ಹೌದು, ಲೂಸ್ ಆಗಲ್ದದು.
ಇದು ಎಕ್ಸ್ಪೆಂಡಬಲ್ ಇದೆ.
ಚಲೋ ಅದ.
ಆ ಕಡೆ. Good evening.
ಫುಟ್ಪಾತ್ ಮೇಲೆ
ಇದು ಫುಟ್ಪಾತ್ ಅದ, ಅದು ಮ್ಯಾಲದ.
ಫುಟ್ಪಾತ್ ಅಂತ ಅದಕ್ಕಂತಾರ.
ಇದಕ್ಕಂತಾರ.
ಅದಕ್ಕಂತಾರ.
ಹಾ, ಮತ್ತೆ ಕಿಚಡಿ. ನಮ್ದು ಶಾಪಿಂಗ್ ಆಯಿತು, ಡನ್. ವಿದಿನ್ 10 ಮಿನಿಟ್ಸಲ್ಲೇ ಮುಗ್ದೋಯ್ತು. ಒಂದೇ ಅಂಗಡಿ, ಫ್ಯಾಷನ್ ಸರ್ಕಲಲ್ಲಿ ಒಂದೇ ಅಂಗಡಿ.
ಈ ಕಡೆ ಬಾ.
ಬಂದಮೇಲೆ ನನಗೆ ಓಡಾಡೋಕೆ ಆಗ್ತಾ ಇಲ್ಲ, ಅದಕ್ಕೆ ನಾನು ಹೋಗಿ ಒಂದೇ ಅಂಗಡಿಯಲ್ಲಿ ಹೋಗಿ ಪಟ್ಟಂತ ತಗೊಂಡು ವಾಪಸ್. ಯೂಟ್ಯೂಬ್ಗೋಸ್ಕರನೇ ಇವತ್ತು ಶಾಪಿಂಗ್ ಮಾಡಿದ್ದೀನಿ ನಾನು. ಯೂಟ್ಯೂಬ್ ಕಂಟೆಂಟ್ಗೋಸ್ಕರನೇ ಇವತ್ತು ಶಾಪಿಂಗ್ ಮಾಡಿದ್ದೀನಿ. ತಗೊಂಡು ಎರಡು ಬಟ್ಟೆ ತಗೊಂಡ್ವಿ. ಮನೆಗೆ ಹೋದ ತಕ್ಷಣ ತೋರಿಸ್ತೀನಿ, ಇವಳು ಹಾಕೊಂಡು ನೋಡ್ತಾಳೆ ಚೆನ್ನಾಗಿದೆಯಾ ಇಲ್ವಾ ಅಂತ.
ಹಿಡ್ಕೊ ತರ್ಲಕ್ ಬಂದಿದ್ದೇವೆ.
ಬಟ್ಟೆ ಸಿಂಪಲ್ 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 ಅಂದ್ರೇ 4 ಡ್ರೆಸ್ ತಗೊಂಡ್ಲು ಇವಾಗ. ಊರಲ್ಲಿ 2 ತಗೊಂಡ್ಲು, ಇಲ್ಲಿ 2 ತಗೊಂಡವಳೆ. ವಾಟರ್ ಬಾಟಲ್ ತಗೊಂಡು ಅವು ಏನಿಲ್ಲ ಅಂದ್ರೆ 1000 ರೂಪಾಯಿ. ಇವಾಗ ಮನೆಗೆ ಬಂದೆ ನೋಡಿ. ನಾನೊಬ್ಳು ಪೇಷಂಟು, ಇಲ್ಲೊಂದು ಪೇಷಂಟು, ಇವಳು ಹುಷಾರಿಲ್ಲ. ಮತ್ತಿವಾಗ ಅಲ್ಲೊಂದು ಪೇಷಂಟ್ ಕುಂತಿದೆ. ಬಾ ನೀವು ಮತ್ತಕ್ಕ ಬಾ, ಇಲ್ಲಿ ಬಾ, ಈ ಕಡೆ ಬಾ. ನೋಡಿ ಇದ್ರ ಬಲ್ಲಿ ಎಷ್ಟು ಗುಣ ಗುಣವ ಅಂತಾನ, ಪಟ ಪಟ ಹೊಡಿಬೇಕು.
ಇವತ್ತು ಮಧ್ಯಾಹ್ನ ಹಿಡಿದು ಮಕ್ಕ ಬಿಡಲಾಗ್ಯದ ಅದು ಚಿನ್ನ ಹನಿ ಅದಕ್ಕೆ.
ಇಲ್ಲೊಂದು ಪೇಷಂಟ್ ನೋಡಿ, ಇದು ಹೆಂಗಾಗಿದೆ ನೋಡಿ. ಒಂದು ವರ್ಷ ಆಯಿತು ಊಟ ಮಾಡಲಿಲ್ಲ ಅನ್ನೋ ಥರ ಇದಾಗಿದೆ ಇದು. ಇಲ್ಲಿ ನೋಡಿ, ಇವಳಿಗೆ ನಿನ್ನೆ ರಾತ್ರಿಯಿಂದ ವಾಮಿಟ್ಟು, ಇವಳಿಗೆ ಒಂದು ವಾರದಿಂದ ವಾಮಿಟ್ಟು. ಇವಾಗ ಸ್ವಲ್ಪ ಇಲ್ಲಿ ನೋಡಿ ಕೈ ಹೆಂಗಾಗಿದೆ, ಸ್ಕೆಲಿಟನ್ ಥರ. ಹೇಳೇನಾರ ಏನು ಹೇಳ್ತಿ? ಹಾಂ, ಏನು ಹೇಳ್ತಿ? ಹಾಂ ಹಾಂ
ವಾಮಿಟ್ ಕಡಿಮೆ ಆಗಿದೆ.
3 ಜನ ಪೇಷಂಟ್ ಒಂದೇ ಕಡೆ ಕೂತಿದ್ದೀವಿ. ಇಂದಮ್ಮಮ್ಮ ಹಾಂ
ಹನಿ, ಏನ್ ಮಾಡ್ತಾ ಇದೀಯ?
ಮಾತಾಡಲ್ಲ ಯಾರಿಗೂ.
ಮಾತಾಡಲ್ಲ, ತುಂಬಾ ಸೂಕ್ಷ್ಮ ಆಗಿದ್ದಾಳೆ ಇವಾಗ ಹನಿ ಅಲ್ಲ.
ಹ್ಞೂ,
ಸೌಂಡು ಬರ್ತಾ ಇಲ್ಲ ಮೇಲ್ಗಡೆ. ಇಲ್ಲಾಂದ್ರೆ ಹನಿ ಹನಿ ಅಂತ ನಾವು ಕರಿತಾ ಇದ್ವಿ.
ಸ್ವಲ್ಪ ಜೋರಿಲ್ಲ ಅಲ್ವಾ, ಅದಕ್ಕಂದೆ.
ಸುಜಮಮ್ಮ ಮಾಡ್ಕೋತಾಳಂತಕಿ ಮಮ್ಮಿ, ಸುಜಮಮ್ಮ ಮಾಡ್ಕೋತಾಳಂತ.
ಚಾ ಕುಡ್ದಾ? ಮಾಡ್ಕೊಳಲ್ಲ.
ಏ ಸುಜಾ, ನಿನ್ ರಿಜೆಕ್ಟ್ ಮಾಡಿದ ನೋಡು ಅವಳು. ಏ ನನ್ನ ತಮ್ಮ ರಿಜೆಕ್ಟ್ ಮಾಡಕ್ ಏನಾತು ಅಂದ್ರ ಕಮ್ಮಿ ಈಗ ಏನಾತು ಅವ್ನ್ ಕಮ್ಮಿ? ಏನ್ ಜಾಸ್ತಿ ಮಾಡ್ಲಿ ಹೇಳು? ಏನ್ ಜಾಸ್ತಿ ಮಾಡ್ಬೇಕ? ಆ
ಉಂಡ ಜಾಸ್ತಿ ಕೊಡು.
ನೀ ಅವ್ನ್ ಮಾಡ್ಕೊಂಡು ಏನು ತೊಂದ್ರೆ ಇಲ್ಲ.
ಏನ್ ಅವ್ನ್ ದಪ್ಪ ಮಾಡಿಸ್ಲಿ?
ಇಲ್ಲ, ನಿಮ್ ಮನೆ ಹೊಲ ಎಲ್ಲ ಕೊಡು ಅವಳಿಗೆ.
ಹಾ, ಕೊಡ್ತಾ ಮಾಡ್ಕೋತಿ.
ಅವನಿಗಿದ್ರೆ ನಿನಗಿದ್ರೆ ಎರಡು ಒಂದೇ ತಾನೇ?
ಹಾ.
ಹೌದಿಲ್ಲ? ಆ
ಆಕಿ ಬಿ ಒಬ್ಬಕಿನೇ, ನಿಮ್ ಇವ್ರಿಗೆ ಇದ್ದಿದ್ದೆಲ್ಲ ಎಲ್ಲ ನಿಮಗೆ.
ಅದೇ.
ಹಾ, ಏನಿದ್ದಿಂದೆಲ್ಲ ನಿಮಗೆ ಫುಲ್ಲು.
ಆಮೇಲೆ ಅಣ್ಣ ತಮ್ಮ ಇನ್ನೊಂದ್ ಬರ್ತಾ, ತಮ್ಮ ಬರ್ತಾರ, ತಂಗಿ ಬರ್ತಾರೆ, ಹೌದಿಲ್ಲ?
ಹಾ,
ಆ
ಆಹಾ, ಏನಿದ್ರ ಬೇಕಿ ಒಬ್ಬಕಿಗೆ.
ಬರ್ತಾಳ.
ನೀನ್ ಒಬ್ನೇ ಹನಿ ಅಷ್ಟೇನಾ?
ಹಾ,
ಇಲ್ಲ, ಇನ್ನೂ ಒಂದು ಬರ್ತದೆ.
ಎಲ್ಲಿದ ನಿಮ್ಮ ಮಮ್ಮಿ?
ಇಲ್ಲೇ ಇದ್ದೀನಕ್ಕ.
ಏ ಅಯ್ಯೋ ಪ್ರಿಯ, ಇಲ್ಲೇ ಇದೆಯಾ? ನಾನೆಲ್ಲ ಹೊರಗಡೆ ಹೋಗಿದ್ದಾಳೆ ಅಂತ.
ಇಲ್ಲ, ಇಲ್ಲೇ ಇದ್ದಾಳೆ.
ಆಯ್ತಾ ಕಾಫಿ?
ಹ್ಞೂ ಅಕ್ಕ, ಆಯ್ತು.
ಯಾಕೆ ಇವಳು ಹಿಂಗ್ ಮಲ್ಕೊಂಡಿದ್ದಾಳೆ?
ಇವಳಿಗೂ ಹುಷಾರಿಲ್ಲ, ವಾಮಿಟು.
ಯಾಕೆ? ಯಾಕ್ರೆ? ಏನ್ ತಿಂದೆ?
ಹೊರಗಡೆ ಬೇಡ ಅಂದ್ರು ತಿಂತಾರೆ, ಅನ್ಭವಿಸ್ಲಿ ಅವ್ರವ್ರೆ.
ಏನು ಪರೋಟನ?
ಹೊರಗಡೆದು ಏನ್ ಬೇಕಾದ್ರೂ ಇವಾಗ.
ಹ್ಞೂ, ಹೊರಗಡೆ ತಿಂದ್ರೆ ತುಂಬಾ ಇದಾಗತ್ತೆ. ಇವಾಗ ಗೋಬಿ ಅದು ಇದು ಏನು ತಿನ್ಲೇಬಾರ್ದು.
ತಿನ್ಬಾರ್ದಂತ ತೋರಿಸ್ತಾ ಇದ್ದಾರಮ್ಮ ಹೊರಗಡೆದು.
ಹ್ಞೂ ಆಂಟಿ, ಬಿಸ್ಲಿಗೆ ಮನೇದು ನಾವ್ ಏನ್ ತಿಂತೀವಿ ಅದೇ ನಮ್ಗಿದು.
ಹಾ, ಅದೇ ಅಂತೆ.
ವಾಮಿಟ್ ಅಷ್ಟೇನಾ?
ಇವಾಗೆಲ್ಲ ಹೇಳ್ತಾ ಇದ್ದಾರೆ ಟಿವಿನಲ್ಲೂ ಮೊಬೈಲ್ನಲ್ಲೂ.
ಹಾ, ಏನ್ ತಿಂದೆ ಹೊರಗಡೆಯಿಂದ?
ಪಾನಿಪುರಿ
ಆಂಟಿ ಪಾನಿಪುರಿಗೆ ಹಿಂಗೆ ಅಂದ್ರೆ ಹಿಂಗ ಹಿಂಗ ಆಂಟಿ ಮರ್ಯಾದೆ ಆಮೇಲೆ.
ಅಯ್ಯೋ ಚೆನ್ನಾಗಿಲ್ಲ ಈ ಕ್ಲೈಮೇಟ್ಗೆ, ಹೊರಗಡೆ
ಅಂದ್ರೆ
ಹೌದು.
ತಿಂಡಿ ಸೆಟ್
ಅವಳು
ಹಾ,
ಆಗ್ತಾ ಇಲ್ಲ.
ಬೆಳಗ್ಗೆಲಿಂದ ಊಟನೂ ಮಾಡಿಲ್ಲ.
ಪಾನಿಪುರಿ ಹಿಂಗಂತಾರ ಆಂಟಿ.
ಬೆಳಗ್ಗೆ ನಿನ್ನ ಬೆಳಗ್ಗೆಲಿಂದ ತಕೊಂಡಿಲ್ಲ.
ಹಾ
ಸಾಯಂಕಾಲ ಸುಮ್ಮನೆ ಒಂದ್ ಎರಡೇ ತಿಂದಿದ್ದಾಳೆ.
ಹಾ ಹಾ,
ಅದು ಇವತ್ ಬೆಳಗ್ಗೆ ಆಗಿದೆ ಅದು.
ಹೌದಾ?
ಹ್ಮ್.
ರಿಟರ್ನ್ ಗಿಫ್ಟ್ ಅದು.
ಸ್ಕೂಲು ಏನು ಎಕ್ಸಾಮ್ ಮುಗೀತಾ?
ಮುಗೀತ ಅವಳದು.
ಮುಗಿದಿದ್ದಕ್ಕೆ ಬಂದಿದೆ ನೋಡು.
ಅವರೆಲ್ಲ ಫ್ರೀ ಬರ್ಡ್, ನಮ್ಗೆ ಹಣೆ ಬರ.
ಹ್ಮ್.
ನಿಮ್ದು ಹೇಳ್ತಾರ ನೋಡಿ ಹಣೆ ಬರ ಟಿವಿಯಲ್ಲಿ. ಏ ಬಾರ ಮಗ.
ನಾಳೆ ಹೇಳ್ತಾರ ಹೋಗು,
ಹಾ, ಇವತ್ತೇ
ಹ್ಮ್.
ನಾಳೆ ಹೇಳ್ತಾರ ಹೋಗು.
ಇವತ್ತೇ ಹೇಳ್ತಾರಂತೆ ತೀರ್ಪು, ಏನೋ ಗೊತ್ತಿಲ್ಲ.
ಎಕ್ಸಾಮೇ ಕ್ಯಾನ್ಸಲ್ ಮಾಡಿಬಿಡ್ಬೇಕಂತೆ.
ಹೌದಾ?
ಬೇಡ ಆಂಟಿ, ನಾವ್ ಬರ್ದೇ ಪಾಸ್ ಆಯ್ತೀವಿ.
ಸ್ಕೂಲಲ್ಲೂ ಬರ್ಸಲ್ವಂತ?
ಆ ಗೌರ್ಮೆಂಟ್ ಹ್ಯಾಂಗ್ ಬರ್ದು ಪಾಸ್ ಮಾಡೋದ್ ನಮ್ಗ್ ಬೇಡ, ನಾವ್
ಇಲ್ಲ, ನಾನು ಹೇಳ್ತಾ ಇದ್ದೀನಿ.
ಇಲ್ಲ, ಅದೇ ಹೇಳ್ತಾ ಇದಾರೆ.
ಬರ್ದೇ ಪಾಸ್ ಆಗ್ಬೇಕು.
ಒಂದ್ ಸ್ವಲ್ಪ ಜನ ಪೇರೆಂಟ್ಸ್ ಬೇಡ ಅಂದಿದಾರಂತೆ, ಸ್ವಲ್ಪ ಜನ ಮಾಡ್ಬೇಕು ಅಂದಿದಾರಂತೆ.
ಅವ್ರು ಬರ್ಲಿಕ್ಕೆ ಪೇರೆಂಟ್ಸ್ ಬೇಡ ಹಂಗಾದ್ರೆ.
ಯಾಕೆ ಅದ್ರ ಸಲುವಾಗಿ?
ಆಂಟಿ, ಬೋರ್ಡ್ ಎಕ್ಸಾಮ್ ಇದೆ.
ಬೋರ್ಡ್ ಎಕ್ಸಾಮ್ ಅವ.
Board exam.
ಹಾ, ಅದಕ್ಕೆ ಇವಾಗ ಕೊಟ್ರೆ, ಬೋರ್ಡ್ ಎಕ್ಸಾಮ್ ಕೊಟ್ರೆ ಇನ್ನು ಇವ್ರು ನಾಲ್ಕೈದು ಸಬ್ಜೆಕ್ಟ್ ಬರ್ದ್ರೆ ಮುಗೀತು. ಬೋರ್ಡ್ ಎಕ್ಸಾಮ್ ಬೇಡ, ನೀವು ಸ್ಕೂಲಲ್ಲೇ ಮಾಡಿ ಅಂದ್ರೆ ಮತ್ತೆ ರಿಟರ್ನ್ ಬರಿಬೇಕು ಇವ್ರು.
ಅಬ್ಬಾಬಾಬಾ.
ಇವಾಗ ಎರಡು ಬರ್ಬಿಟ್ಟಿದ್ದಾರೆ.
ಹಾ.
ಇನ್ನ.
ಹಾಯ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಚೆನ್ನಾಗಿ ಅನ್ಸಿದಿದ್ರೆ ವಿಡಿಯೋನ ಏನು ಮಾಡಬೇಕು ಮಮ್ಮ?
ಲೈಕ್
ಏನು ಮಾಡಬೇಕು?
ಲೈಕ್
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು
ಮುಂದಿಂದ ಕೇಳ್ತಾ ಇದೆ.
ಸಬ್ಸ್ಕ್ರೈಬ್ ಮಾಡಿ, ಹಾಂ ಪ್ರೆಸ್ ಮಾಡಿ ಅಂತ. ಏನು ಮಾಡಿ? ಹಾಂ.
ಅದು ಹೊಸ ಲೈಕ್ ಕೊಟ್ಟಿದೆಲ್ಲ ಅನ್ಲೈಕ್ ಮಾಡ್ತದ್ರಿ ಅದು.
ಲೇಟ್ ಹಾಕಿಲ್ಲ, ಲೈಕ್ ಹಾಕಿಲ್ಲ, ಕಟ್ಟಿನಿ ಲೈಕ್ ಹಾಕಲ್ಲ ಹೊಂಟಿದ್ ನಂಗೆ.
ನಾ ಇದು ಮಾಡ್ಲತ್ತ ಅಂದ್ರ ಅದು ಬಟ್
ನನ್ ಫೋನಾಗ ಹೆಂಗೆ ರೀ, ನಾ ಎಸ್ ಲೈಕ್ ಹಾಕಿದೆ ಹೊಸುಕ ಅನ್ಲೈಕ್ ಮಾಡ್ತದ.
ಮಾಡಿ.
ಕುಡೋರಿಗೆಲ್ಲ ಕುಡ್ತದ ಹುಚ್ಚಡಿ.
ಹಾ, ಅವು ನೋಡ್ತದ ನೋಡ್ರಿ, ಅವು
ಹಾಂ.
ಹಾಂ.
ಕೊಡ್ತದ.
ಅವು ಕೊಡ್ತು. ಅವೇನಕ್ಕಿನ್ ಬಲ್ ಬರ್ತಾವೇನು?
ಬಾಯ್ ಬಾಯ್.